Hi guys, welcome back to Prasannadhanush YouTube channel. Guys, ಇವತ್ತಿನ vlog ಒಂದು ಅಪ್ಡೇಟ್ ತಂದಿದ್ದೀವಿ bigg boss ಬಗ್ಗೆ.
ಸೊ ಗೈಸ್, bigg boss ಬಗ್ಗೆ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು.
ಎಸ್,
ಸೊ ಫೈನಲಿ ಒಂದು ಆಂಕರಿಂಗ್ ರೋಲ್ನ ಯಾರು ಮಾಡ್ತಾರೆ ಅಂತ ತುಂಬಾ ಜನಕ್ಕೆ ಒಂದು ಡೌಟ್ ಇತ್ತು. ಸೊ ಸುದೀಪ್ ಸರ್ ಮಾಡ್ತಾರಾ ಇಲ್ಲ ಬೇರೆ ಯಾರಾದ್ರೂ ಮಾಡ್ತಾರಾ? ಬಟ್ ಇದು ಇನ್ನೊಂದೇನಪ್ಪಾ ಅಂತಂದ್ರೆ ಟಾಪ್ 3 ಹೆಸರು ಓಡಾಡ್ತಿತ್ತು. ಸುದೀಪ್ ಸರ್ ಇನ್ ಕೇಸ್ ಮಾಡಕ್ ಆಗಿಲ್ಲ ಅಂದ್ರೆ ಯಾರು ಮಾಡ್ಬೋದು ಅಂತ.
ರಿಷಬ್ ಶೆಟ್ಟಿ ಅವರು ಲೈನಲ್ಲಿ ಇದ್ರು ಆ್ಯಂಡ್ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ರಮೇಶ್ ಅರವಿಂದ್ ಅವರು ಕೂಡ ಲೈನಲ್ಲಿ ಇದ್ರು.
ಅಂಡ್ ಇನ್ನೊಬ್ರು ಬಾಸ್ ಕೆ ಬಾಸ್ ಅಂತ ಹೇಳ್ಬೋದು, ರವಿಚಂದ್ರನ್ ಅವರು. ಸೊ ಎಸ್, ಆಕ್ಚುಲಿ ಒಂದು ಮೂವಿ ನಮ್ ಬಾಸ್ ಹೌದು.
ಎಸ್, ಕ್ರೇಜಿ ಸ್ಟಾರ್, ನಮ್ಮ ಬಾಸ್ ಕಣವರು. ಎಸ್,
ಸೊ ಏನಪ್ಪಾ ಅಂತಂದ್ರೆ ಒಂದು ಮೂವಿಲಿ ಒಂದು ರಿವ್ಯೂ, ಒಂದು ರ್ಯಾಂಪ್ ನ ನೋಡಿರ್ತೀರ ಅನ್ಕೊಂತೀನಿ. ಒಂದು ಕೇಮಿಯೋ ಬಂದಿರುತ್ತೆ, ಪವರ್ಸ್, ನಮ್ಮ ಅಪ್ಪು ಅವ್ರದ್ದು ಪವರ್ ಅಂತ ಫಿಲಮ್ ಇದೆ. ಸೊ ಅದರಲ್ಲಿ ಬಾಸ್ ಕೆ ಬಾಸ್ ಅಂತ ರಂಗಾಯಣ ರಘು ಅವ್ರಿಗೆ ಒಂದು ಕಾಮಿಡಿ ಸೀನ್ ನ ಒಂದು ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡಿರ್ತಾರಲ್ಲ, ಅದೇ ರೀತಿ ರವಿಚಂದ್ರನ್ ಅವರೇ ಮೈನ್ Boss ಅಂತ ಹೇಳಿರ್ತಾರೆ.
ಅದರಲ್ಲಿ ರವಿಚಂದ್ರನ್ ಅವರೇ bigg boss.
ಸೊ ಅದೇ ರೀತಿನೂ ಕೂಡ ಒಂದು bigg boss ಒಂದು ವೇಟೇಜ್ ನ ಕ್ಯಾರಿ ಮಾಡುವಂತ ಪಾತ್ರ ಅವ್ರಿಗಿದೆ ಅಂತ ಗೊತ್ತಾಗಿದೆ. ಅಂಡ್ ಇನ್ನೊಬ್ರು ಯಾರಪ್ಪ ಅಂತಂದ್ರೆ ಅಕುಲ್ ಬಾಲಾಜಿ ಅವ್ರದ್ದು ಕೂಡ ಹೆಸರು ಓಡಾಡ್ತಿದೆ ತುಂಬಾ ಚೆನ್ನಾಗಿ. ಬಟ್ ಇದು ಗೊತ್ತಿಲ್ಲ ಎಷ್ಟು ರೂಮರ್ಸ್ ಎಷ್ಟು ಸರಿ ಅಂತ. ಇದು ಟಾಪ್ 4 ಕಂಟೆಸ್ಟೆಂಟ್.
ಆಕ್ಚುಲಿ ತುಂಬಾ ನ್ಯೂಸ್ ನೋಡ್ತಾ ಇದ್ದೀನಿ. ಕೆಲವರು ತುಂಬಾ ಜನ ಏನಂತ ಹೇಳ್ತಿದ್ದಾರೆ ಅಂದ್ರೆ ರಿಷಬ್ ಶೆಟ್ಟಿ ಅವರು ಆಂಕರಿಂಗ್ ನಡೆಸ್ಕೊಡ್ತಾರೆ ಅಂಡ್ ರಮೇಶ್ ಅರವಿಂದ್ ಸರ್ ಆಂಕರಿಂಗ್ ನಡೆಸ್ಕೊಡ್ತಾರೆ ಅಂತ ತುಂಬಾ ಗಾಸಿಪ್ಗಳು ಓಡಾಡ್ತಾ ಇದಾವೆ. ಅಂಡ್ ಮಾಹಿತಿ ಪ್ರಕಾರ ಸೊ ಇದೊಂಥರ ಖುಷಿ ವಿಚಾರಣೆ, bigg boss ಯಾರು ಪ್ರಿಯರ್ ಇರ್ತಾರೋ ಅವ್ರಿಗೆಲ್ಲರೂ ಪ್ರೋಮೋ ಶೂಟು ಹೈದರಾಬಾದಲ್ಲಿ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಮೊನ್ನೆ ತನಕ ನಡೀತಿತ್ತು, ಸೊ ಇವತ್ತಿಗೆ ಕಂಪ್ಲೀಟ್ ಆಗಿದೆ ಅಂತ ಬಿಗ್ ಅಪ್ಡೇಟ್ ಬರ್ತಾ ಇದೆ.
ಅಂಡ್ ಗಾಯ್ಸ್, ಅದನ್ನ ನಡ್ಸ್ಕೊಡ್ತಾ ಇರುವಂತವ್ರು ಬೇರೆ ಯಾರು ಅಲ್ಲ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಾದ್ಶಾ ಕಿಚ್ಚ ಸುದೀಪ್ ಅವರೇ ನಡ್ಸ್ಕೊಡ್ತಾ ಇದ್ದಾರೆ ಈ ಸತಿ bigg boss ನ.
ಎಸ್,
ಎಲ್ಲರೂ ಹೊಡೀರಿ ಚಪ್ಪಾಳೆ.
ಹೊಡಿಬಿಡಿ ಎಲ್ಲರೂ.
So guys, finally yes, Kichcha Sudeep ಅವರು ಈ ಸೀಸನ್ 12 ಇದು ಸೀಸನ್, ಸಾರಿ ಗೈಸ್, ಸೊ ಸೀಸನ್ 11ರ bigg boss ನ ಸುದೀಪ್ ಸರ್ ಅವರೇ ನಡ್ಸ್ಕೊಡ್ತಾ ಹೋಗ್ತಾ ಇದ್ದಾರೆ.
11 ಕಣ. ಎಸ್,
ಸೊ ಕನ್ಫರ್ಮ್ ಆಗಿದೆ, ಆಲ್ರೆಡಿ ಹೈದರಾಬಾದ್ ಅಲ್ಲಿ ಫೋಟೋಶೂಟ್ ನಡೆದಿದೆ. ಆಲ್ರೆಡಿ ಫೋಟೋಶೂಟ್ ನಡೆದು ಒಂದು 3-4 ದಿನ ಆಗಿದೆ.
ಪ್ರೋಮೋ ಶೂಟು.
ಪ್ರೋಮೋ ಶೂಟ್ ಅಂತಾನೆ ಹೇಳ್ಬೋದು, ಇಲ್ಲ ಅಂತಂದ್ರೆ ಜಸ್ಟ್ ಒಂದು ವಾಲ್ ಪೇಪರ್ಸ್ ಗಳಿಗೆ ಬೇಕಲ್ವಾ ಇವಾಗ ಸದ್ಯಕ್ಕೆ.
ಎಸ್,
ಸೊ ಅದಕ್ಕೋಸ್ಕರ ಒಂದು ಆಡ್ ನ ಮಾಡೋದಕ್ಕೋಸ್ಕರ ಹೈದರಾಬಾದ್ ಅಲ್ಲಿ ಎಲ್ಲ ಫುಲ್ ನಡೆಸಿದ್ದಾರೆ. ಸೊ ಯಾವಾಗ ಬರ್ಬೋದು ಅಂತ ಒಂದು ಡೌಟ್ ಇರೋದ್ರ ತುಂಬಾ ಜನಕ್ಕೆ. ಸೊ ಗೈಸ್, ಆದಷ್ಟು ಬೇಗ ಬರುತ್ತೆ. ಡೇಟ್ ನೀನ್ ಹೇಳ್ತೀಯಾ ಇಲ್ಲಾಂದ್ರೆ ಮಂತ್ ಹೇಳ್ಬಿಡ್ತೀಯ ನೀನು?
ಇಲ್ಲ, ಡೇಟ್ ಹೇಳೋಕ್ಕಾಗಲ್ಲ, ಕನ್ಫರ್ಮ್ ಮಾಡೋಕ್ಕಾಗಲ್ಲ.
ಡೇಟ್ ಕನ್ಫರ್ಮ್ ಆಗಿಲ್ಲ.
ಸೆಪ್ಟೆಂಬರ್ ಲಾಸ್ಟ್ ವೀಕಲ್ಲಿ ಬರೋ ಚಾನ್ಸಸ್ ತುಂಬ ಇದೆ ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ.
ಎಸ್, ಸೊ ಗೈಸ್, ಕಲರ್ಸ್ ಕನ್ನಡದವರು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಸ್ವಲ್ಪ ಶೋಸ್ಗಳು.
ಅಫಿಷಿಯಲಿ ಅವರೇ ಕಲರ್ಸ್ ಕನ್ನಡದಲ್ಲಿ ಅಫಿಷಿಯಲಿ ಅನೌನ್ಸ್ ಮಾಡ್ತಾರೆ. ಸೊ ನಮಗೆ ಮಾಹಿತಿ ಸಿಕ್ಕಿರೋದು ಇಷ್ಟು.
ಸೊ ಗೈಸ್, bigg boss ಇನ್ನೇನು ರೀಸೆಂಟ್ ಆಗಿ ಮೇ ಬಿ ಹೊರಗಡೆ ಬಂದರೂ ಬರುತ್ತೆ, ಪ್ರೋಮೋಸ್ಗಳು ಸ್ಟಾರ್ಟ್ ಆಗುತ್ತೆ. ಸೊ ಟಿವಿಲಿ ನೋಡ್ಕೊಂಬೋದು ನೀವು ಬೇಕಾದ್ರೆ, ಇಲ್ಲ ನಾವು ಕೂಡ ಅದನ್ನ ಅಪ್ಡೇಟ್ ಮಾಡ್ತೀವಿ. ನಿಮ್ಗೆ ಏನ್ ಅನ್ಸ್ಬೋದು, ಇನ್ ಕೇಸ್ ಏನಾದ್ರು ಸುದೀಪ್ ಸರ್ ಕಂಟಿನ್ಯೂ ಮಾಡಕ್ ಆಗಿಲ್ಲ ಅಂತಂದ್ರೆ ಟಾಪ್ 4 ಕಂಟೆಸ್ಟೆಂಟ್ ಯಾರಾಗಿರ್ಬೋದು? ಸೊ ನಾನು ಆಲ್ರೆಡಿ ಹೇಳಿದೀವಿ, ಟಾಪ್ 4 ಆಂಕರಿಂಗ್ ಕಂಟೆಸ್ಟೆಂಟ್ ಗಳಲ್ಲಿ ರವಿಚಂದ್ರನ್ ಸರ್ ಅವರು ಇದ್ದಾರೆ, ರಿಷಬ್ ಶೆಟ್ಟಿ ಅವರು ಇದ್ದಾರೆ, ಅಂಡ್ ಮೂರನೇದಾಗಿ ಅಕುಲ್ ಬಾಲಾಜಿ, ನಾಲ್ಕನೇದಾಗಿ ರಮೇಶ್ ಅರವಿಂದ್ ಅವರು ಇದ್ದಾರೆ.
ರಮೇಶ್ ಅರವಿಂದ್ ಸರ್,
ಸೊ ರಮೇಶ್ ಅರವಿಂದ್ ಸರ್, ರಮೇಶ್ ಅವರು ನಿಮ್ಗೆ ಗೊತ್ತೇ ಇದೆ. So Ramesh sir already weekend with Ramesh ನ ಆಲ್ರೆಡಿ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದ್ದಾರೆ ಒಂದಿಷ್ಟು.
ಅದೇ ಒಂಥರ ಜಾನರ್ ಅದು, ವೀಕೆಂಡ್ ರಮೇಶೇ ಬೇರೆ, ಇದು bigg boss ಒಂಥರ ಬೇರೆ ಇರುತ್ತೆ.
ಹೌದು, ಸೊ ಮಿಮಿಕ್ರಿ ರಮೇಶ್ ಬಟ್ ಸ್ಟಿಲ್ ಒಂದು ವೇಟೇಜ್ ನ ಕ್ಯಾರಿ ಮಾಡೋ ರೋಲ್ ಇರುತ್ತೆ ಅಂತ ಅನ್ಕೊಂತೀವಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಈ ನಾಲ್ಕು ಜನದಲ್ಲಿ ಇನ್ ಕೇಸ್ ಸುದೀಪ್ ಸರ್ ಮಾಡಿಲ್ಲ ಅಂದ್ರೆ ಯಾರು ಮಾಡ್ಬೋದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನಂತಂದ್ರೆ, ಕಿಚ್ಚ ಸುದೀಪ್ ಸರ್ ಫ್ಯಾನ್ಸ್ಗಳು ನಾವು ಕಿಚ್ಚ ಸುದೀಪ್ ಸರ್ ಬಂದಿಲ್ಲ, ಆ್ಯಂಕರಿಂಗ್ ಮಾಡಿಲ್ಲ ಅಂತಂದ್ರೆ ನಾವು ಬಿಗ್ ಬಾಸ್ನೇ ನೋಡಲ್ಲ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿತ್ತು. ಹಂಗಾಗಿ ಸೊ bigg boss ಅವರೇ ಆಲ್ರೆಡಿ ಇಲ್ಲ, ಸ್ವಲ್ಪ ಗಾಸಿಪ್ಗಳು ಓಡಾಡ್ತಿತ್ತು, ಏನೋ ರಿಷಬ್ ಶೆಟ್ಟಿ ಅವ್ರು ಕೊಡಬೇಕು, ರಮೇಶ್ ಅರವಿಂದ್ ಸರ್ ಕೊಡಬೇಕು ಅಂತ ಓಡಾಡ್ತಿತ್ತು. Bigg boss team ಅವರೇ ಈಗ ಸುದೀಪ್ ಸರ್ನೇ ಆ್ಯಂಕರಿಂಗ್ ಮಾಡೋಕ್ಕೆ ಹೊರಟಿದ್ದಾರೆ.
ಯಾಕೆ ಅಂತ ಹೇಳ್ತೀನಿ, because ಏನಾಯ್ತಪ್ಪ ಅಂತಂದ್ರೆ ಒಂದು ಕನ್ನಡದಲ್ಲಿ ವೇಟೇಜ್ ನ ಕ್ಯಾರಿ ಮಾಡ್ತಾರೆ ನಾವು ಸುದೀಪ್ ಸರ್ನ ನೋಡಿ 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 ಅವರೇ ಒಂಥರ bigg boss ತರನೇ ಅಂತ ಫೀಲ್ ಆಗುತ್ತೆ ನಮಗೆ.
ಎಸ್, ಹೌದು.
ಸೊ ಅದೇ ರೀತಿನೇ ಹಿಂದಿಲೂ ಕೂಡ ಸಲ್ಮಾನ್ ಖಾನ್ ಸರ್ ಕೂಡ ನಿಮ್ಗೆ ಗೊತ್ತೇ ಇದೆ. ಸೊ ಸಲ್ಮಾನ್ ಖಾನ್ ಅವರು ಒಂದೋ ಎರಡೋ ಸೀಸನ್ ಅಲ್ಲಿ ಕಾಣಿಸ್ಕೊಳಕ್ಕಾಗ್ಲಿಲ್ಲ, ಅವಾಗ ಬೇರೆಯವ್ರನ್ನ ಕುಣಿಸಿದ್ರು, ಅವ್ರನ್ನ ರಿಪ್ಲೇಸ್ ಮಾಡಿದ್ರು, ಬಟ್ ಅದು ಅಷ್ಟು ಸಕ್ಸಸ್ಫುಲ್ ಆಗಿಲ್ಲ ಅದು.
ಬಟ್ ಅಂದರೂ ಅಷ್ಟಕ್ಕಷ್ಟೇ. ಹೌದು,
ಸೊ ಅದೇ ರೀತಿನೇ ಕನ್ನಡದಲ್ಲೂ ಕೂಡ ಅದು ಲೈಕ್ ಮಿಸ್ಕ್ಯಾರಿ ಆಗ್ಬೋದು, ಉಲ್ಟಾ ಹೊಡಿಬೋದು. ಯಾಕಂದ್ರೆ bigg boss ಜಾಸ್ತಿ ಪ್ರಖ್ಯಾತಿ ಆಗಿದ್ದು ಹಿಂದಿಗಿಂತ ಕನ್ನಡದಲ್ಲೇ. ಅದು ಹೈಯೆಸ್ಟ್ ವ್ಯೂವರ್ಶಿಪ್ ಕೂಡ ಬಂದಿತ್ತು, TRP ಕೂಡ ಬಂದಿತ್ತು.
ಲಾಸ್ಟ್ ಸೀಸನ್ನೇ.
ಲಾಸ್ಟ್ ಸೀಸನ್ ಜಾಸ್ತಿ ಬಂದಿದೆ, ಹಿಂದಿಯವ್ರಿಗಿಂತ ನಮ್ಗೆ ಜಾಸ್ತಿ ಓಡ್ತಾ ಇರುತ್ತೆ. ಸೊ ಅದಕ್ಕೆ ಮೇನ್ ರೀಸನ್ ಯಾರಪ್ಪ ಅಂತಂದ್ರೆ ಕಂಟೆಸ್ಟೆಂಟ್ಗಳು ಹೌದು, ಬಟ್ ಸ್ಟಿಲ್ ಸುದೀಪ್ ಸರ್ನ ಒಂದು ಪಾತ್ರ ಇದೆ ಗೊತ್ತಾ, ಅದು ಯಾರು ರಿಪ್ಲೇಸ್ ಮಾಡೋಕ್ಕಾಗಲ್ಲ.
ಆಕ್ಚುಲಿ ಲಾಸ್ಟ್ ಸೀಸನ್ ಅಲ್ಲಿ ನೀವು 10 ಅಲ್ಲಿ ನೋಡಿರ್ತೀರ, ಶ್ರುತಿ ಮ್ಯಾಮ್ ಕೂಡ ಒಂದು ವೀಕಲ್ಲಿ ಬಂದು ಅವರು ನಡ್ಸ್ಕೊಟ್ಟಿದ್ದಾರೆ.
ಹೌದು, ಅವರು ಕ್ರಿಕೆಟ್ ಆಡಕ್ ಹೋಗಿದ್ರು.
ಸೊ ಅಂಡ್ ಈ ಸೀಸನ್ ಅಲ್ಲಿ ಕೂಡ ಮ್ಯಾಕ್ಸ್ ಮೂವಿ ಬರ್ತಾ ಇರೋದ್ರಿಂದ ಒಂದು ವೀಕಲ್ಲಿ ಬೇರೆ ಯಾರು ಈ ನಾಲ್ಕು ಕಂಟೆಸ್ಟೆಂಟ್ಗಳು ನಾವು ಯಾರು ಹೇಳಿದ್ರಲ್ಲ, ಅಕುಲ್ ಬಾಲಾಜಿ ಅವರು and Ramesh Aravind sir, Ravichandran sir and Rishab Shetty ಅವರು, ಈ ನಾಲ್ಕು ಜನರಲ್ಲಿ ಯಾರಾದರೂ ಒಬ್ರು ಬಂದು ನಡ್ಸ್ಕೊಡ್ಬೋದು ಅಂತ ಬಿಗ್ ಅಪ್ಡೇಟ್ ಇದೆ.
ಸೊ ಗೈಸ್, ನನ್ನ ಪ್ರಕಾರ ರವಿಚಂದ್ರನ್ ಅವ್ರು ಬಂದ್ರೆ ಸೂಪರ್ ಆಗಿರುತ್ತೆ, ಸಖತ್ತಾಗಿ ಮಾತಾಡ್ತಾರೆ ಅಂತ ಪಂಚ್ ಡೈಲಾಗ್ಗಳಿಗೆ ಅವ್ರು ಫೇಮಸ್ ಆಕ್ಚುಲಿ.
ಹೌದು.
ಸೊ ನನ್ನ ಪ್ರಕಾರ ರವಿಚಂದ್ರನ್ ಸರ್ ಅವ್ರು ಬಂದ್ರೆ ಸೂಪರ್ ಆಗಿರುತ್ತೆ, ಒಂದು ಫನ್ ಆಗು ಇರುತ್ತೆ ಕೂಡ ಹೌದು. ಸೊ ಸ್ವಲ್ಪ ಮೈಂಡ್ ಸೆಟ್ ಕೂಡ ಚೇಂಜ್ ಆಗುತ್ತೆ ನಮ್ಮ ಈ ಕಂಟೆಸ್ಟೆಂಟ್ಗಳದ್ದು. ಬಟ್ ಎನಿವೇಸ್ ಗೈಸ್, ಸೊ ಈ ಸತಿ ಒಟ್ಟಿನಲ್ಲಿ ಸೆಪ್ಟೆಂಬರ್ ಎಂಡಿಗೆ ಬರ್ಬೋದು ಅಂತ ಲೈಕ್ ಒಂದು ರೂಮರ್ಸ್ ಇದೆ. ಸೊ ನನ್ನ ಪ್ರಕಾರ ಸೆಪ್ಟೆಂಬರ್ ಎಂಡಿಗೆ ಬಂದಿಲ್ಲ ಅಂತಂದ್ರೂ ಅಕ್ಟೋಬರ್ಗೆ ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಹೇಗಿದ್ರು ವಿಜಯದಶಮಿ ಕೂಡ ಬರ್ತಾ ಇದೆ ಅಕ್ಟೋಬರಲ್ಲಿ.
ಆ್ಯಂಡ್ ಈ ಅಪ್ಡೇಟ್ ಬಗ್ಗೆ ಕಿಚ್ಚ ಸುದೀಪ್ ಫ್ಯಾನ್ಸ್ಗಳು ನಿಮ್ಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಎಸ್, ಸೊ ಗೈಸ್, ನಿಮಗೇನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ bigg boss ಲವರ್ಸ್ಗೆ.
ಎಸ್,
ಸೊ ನಾವಂತೂ bigg boss ವೆಯ್ಟ್ ಮಾಡ್ತಾ ಇದ್ದೀವಿ. ಲಾಸ್ಟ್ ಸೀಸನ್ ನಿಮ್ಗೆ ಗೊತ್ತೇ ಇದೆ, ನಾವು ಡ್ರೋನ್ ಪ್ರತಾಪ್ ಅವ್ರಿಗೆ ತುಂಬಾ ಸಪೋರ್ಟ್ ಮಾಡಿದ್ವಿ. ಬಟ್ ಈ ಸತಿ ಯಾವ ಕಂಟೆಸ್ಟೆಂಟ್ಗೆ ಸಪೋರ್ಟ್ ಮಾಡಬೇಕು ಅಂತ ಇನ್ನೂ ಸ್ಟಾರ್ಟ್ ಆದ್ಮೇಲೆ ನಮ್ಗೆ ಗೊತ್ತಾಗುತ್ತೆ. ಬಟ್ ಎನಿವೇಸ್, ನಾವು ಯಾವ್ದಾದ್ರು ಒಳ್ಳೆ ಕಂಟೆಸ್ಟೆಂಟ್ ಲೈಕ್ ಏನಾದ್ರು ಒಂದು ಸ್ವಲ್ಪ ಹ್ಯುಮ್ಯಾನಿಟಿ ಇರೋರ್ಗೆ ನಾವು ಜಾಸ್ತಿ ಸಪೋರ್ಟ್ ಮಾಡೋದು. ಎನಿವೇಸ್ ಗೈಸ್, ಸೊ ಅಂಡ್ ಇನ್ನೊಂದು ಮಾಹಿತಿ ಕೊಡಬೇಕಾಗಿತ್ತು, ಆಕ್ಚುಲಿ ಮಿಸ್ ಮಾಡಿದ್ವಿ. ಸೊ ಈ ಲಾಸ್ಟ್ ಸೀಸನ್ ಅಲ್ಲಿ ನಿಮ್ಗೆ ಗೊತ್ತೇ ಇದೆ, ಲಾರ್ಡ್ ಪ್ರತಾಪ್ ಅವರು bigg boss ಒಳಗಡೆ ಬಂದಿದ್ರು ಒಂದು ಎರಡು ದಿನ ಒಂದು ಮಟ್ಟಿಗೆ. ಸೊ ಅದೇ ರೀತಿ ಈ ಸತಿ ಕೂಡ ಡ್ರೋನ್ ಪ್ರತಾಪ್ ಅವರು ಬರ್ತಾರೆ ಅಂತ ತುಂಬಾ ರೂಮರ್ಸ್ಗಳು ಎದ್ದಿದೆ. ಸೊ ನಿಮ್ ಪ್ರಕಾರ ಏನಿಸುತ್ತೆ, ಡ್ರೋನ್ ಪ್ರತಾಪ್ ಅವ್ರನ್ನ ಕರೆಸ್ಬೇಕಾ ಬೇಡವಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.